ಹಾಯ್ ಫ್ರೆಂಡ್ಸ್, ಇದು masthmagaa.comನ ಇಂಟರ್ನ್ಯಾಷನಲ್ ಬುಲೆಟಿನ್ Suttu Jagattu. ನಾನು Amar Prasad. ರಷ್ಯಾ ಭಾರತಕ್ಕೆ ಡಿಸ್ಕೌಂಟ್ ರೇಟ್ನಲ್ಲಿ ತೈಲ ಪೂರೈಕೆ ನಿಲ್ಲಿಸಿದ ಬೆನ್ನಲ್ಲೇ ಮತ್ತೊಂದು ಗಂಭೀರ ಆರೋಪವನ್ನು ಭಾರತದ ಮೇಲೆ ಹೊರಿಸಿದೆ. ಭಾರತದಲ್ಲಿ ತಯಾರಾಗಿರೋ ಮದ್ದುಗುಂಡುಗಳು Ukraine ಕೈ ಸೇರ್ತಾ ಇವೆ. ಆ ಮೂಲಕ Ukraine ಕದನದಲ್ಲಿ ನಮ್ಮ ವಿರುದ್ಧ ಬಳಕೆ ಆಗ್ತಾ ಇದೆ ಅದೆಲ್ಲ ಅಂತ ರಷ್ಯಾ ದೊಡ್ಡ ಆರೋಪ ಮಾಡಿದೆ. ಅದರಲ್ಲೂ 155 mm Artillery shellಗಳು, ಅಂದರೆ ಫಿರಂಗಿ ಥರದ ಶೀಲ್ಡ್ ಗನ್ಗಳು ಹಾಗೂ Howitzer ಗಳಲ್ಲಿ ಬಳಸೋ ಶೆಲ್ಗಳು ಥರ್ಡ್ ಪಾರ್ಟಿ ಮೂಲಕ Ukraine ಕೈಗೆ ತಲುಪ್ತಾ ಇವೆ ಅಂತ ರಷ್ಯಾ ಹೇಳಿದೆ. ಪಾಶ್ಚಿಮಾತ್ಯ ದೇಶವೊಂದು ಭಾರತದ ಮದ್ದುಗುಂಡುಗಳನ್ನು NATO ಸಹಾಯದಿಂದ ಪೋಲೆಂಡ್ ಅಥವಾ ಸ್ಲೋವೇನಿಯಾ ಮೂಲಕ Ukraine ಗೆ ತಲುಪಿಸ್ತಾ ಇದೆ. ಕೆಲ ಆರ್ಮ್ ಡೀಲರ್ಗಳು ಇದರಲ್ಲಿ ಭಾಗಿಯಾಗಿದ್ದಾರೆ ಅಂತ ರಷ್ಯಾ ಆಂತರಿಕವಾಗಿ ಭಾರತಕ್ಕೆ ಹೇಳಿದೆ. ಆದರೆ ಭಾರತ ಈ ಆರೋಪಗಳನ್ನು ಸಾರಸಗಟಾಗಿ ರಿಜೆಕ್ಟ್ ಮಾಡಿದೆ. ವಿದೇಶಾಂಗ ವಕ್ತಾರ ರಣಧೀರ್ ಜೈಸ್ವಾಲ್ ಈ ಬಗ್ಗೆ ಮಾತನಾಡಿದ್ದಾರೆ. ನಾವು Ukraine ಗೆ ಯಾವುದೇ ಆಯುಧಗಳನ್ನು ಕಳಿಸಿಲ್ಲ, ರಫ್ತು ಮಾಡಿಲ್ಲ, ಯಾವುದೇ ಮದ್ದುಗುಂಡುಗಳನ್ನಾಗಲಿ ಶೆಲ್ಗಳನ್ನಾಗಲಿ ಕಳಿಸಿಲ್ಲ ಅಂತ ಸ್ಪಷ್ಟವಾಗಿ ಹೇಳ್ತೀವಿ ನಾವು ಅಂತ ಹೇಳಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಭಾರತ ಮತ್ತು ರಷ್ಯಾ ಸಂಬಂಧದಲ್ಲಿ ಯಾಕೋ ಚೂರು ಹೊಗೆ ಆಡ್ತಾ ಇದೆ ಅನ್ನೋ ಬೆಳವಣಿಗೆಗಳ ನಡುವೆನೇ ಈ ವಿಚಾರ ಪ್ರಸ್ತಾಪ ಆಗಿದೆ. ಇತ್ತೀಚೆಗೆ ತಾನೇ ವಿದೇಶಾಂಗ ಸಚಿವ S Jaishankar ದಿಢೀರಂತ ರಷ್ಯಾಗೆ ಹೋಗಿದ್ರು. ರಷ್ಯಾದಿಂದ ವಾಪಸ್ಸಾದ ತಕ್ಷಣವೇ Ukraine ವಿದೇಶಾಂಗ ಸಚಿವ ಡಿಮಿಟ್ರಿ ಕುಲೇಬಾ ಜೊತೆಗೆ ಮಾತನಾಡಿದರು. ರಷ್ಯಾ Ukraine ಯುದ್ಧ ಆರಂಭ ಆದಾಗಿಂದ ಭಾರತ ಯಾರ ಪರನೂ ಓಪನ್ ಆಗಿ ಸಪೋರ್ಟ್ ಮಾಡಿಲ್ಲ, ತಟಸ್ಥ ನಿಲುವನ್ನು ತಾಳಿದೆ. Ukraine ಗೆ ಕೆಲವು ಮಾನವೀಯ ನೆರವನ್ನಷ್ಟೇ ಭಾರತ ಕೊಟ್ಟಿದೆ. ಆದರೆ ಮತ್ತೊಂದು ಕಡೆ ಪೂರ್ತಿ ರಷ್ಯಾ ಪರವೂ ನಿಲ್ಲದೆ ಇದು ಯುದ್ಧದ ಸಮಯ ಅಲ್ಲ ಅಂತ PM Modi ಪುಟಿನ್ಗೆ ಒಂದು ರೀತಿ ಬುದ್ಧಿವಾದ ಹೇಳೋ ರೀತಿಯಲ್ಲೂ ಕೂಡ ಆಯಿತು. ಅದು ಬಿಟ್ಟರೆ ಭಾರತ ರಷ್ಯಾ ಮಧ್ಯೆ ವೈಮನಸ್ಸು ಬೆಳೆಯೋ ಯಾವುದೇ ದೊಡ್ಡ ಘಟನೆನೂ ಆಗಿರಲಿಲ್ಲ, ತೀರಾ ಫ್ರೆಂಡ್ಶಿಪ್ ಆಗೋ ಘಟನೆ ಕೂಡ ಆಗಿರಲಿಲ್ಲ. ನೆರೆಯ Pakistan ಮಾತ್ರ ಅಮೆರಿಕ ಸಹಾಯದಿಂದ Ukraine ಗೆ ಆಯುಧಗಳನ್ನು ತುಂಬಿ ತುಂಬಿ ಕಳಿಸಿತ್ತು, ಈಗಲೂ ಕಳಿಸ್ತಾ ಇದೆ. Pakistan ಮತ್ತು Ukraine ಮುಂಚಿನಿಂದಲೂ ಕೂಡ ರಕ್ಷಣಾ ಸಹಕಾರವನ್ನು ಹೊಂದಿದ್ದಾರೆ. ಆದರೆ ಭಾರತ ಈ ವಿಚಾರದಲ್ಲಿ ತನ್ನ ಲಾಂಗ್ ಸ್ಟ್ಯಾಂಡಿಂಗ್ ಪಾರ್ಟ್ನರ್ ರಷ್ಯಾ ಜೊತೆ ತೈಲ ವ್ಯಾಪಾರವನ್ನು ಜಾಸ್ತಿ ಮಾಡಿಕೊಂಡು ಈಕ್ವಲ್ ಡಿಸ್ಟೆನ್ಸನ್ನು ಮೇಂಟೈನೂ ಕೂಡ ಮಾಡಿಕೊಂಡು ಎಂದಿನಂತೆ ತನ್ನ ಇಂಡಿಪೆಂಡೆಂಟ್ ಫಾರಿನ್ ಪಾಲಿಸಿಯನ್ನು ಪರ್ಸ್ಯೂ ಮಾಡಿತ್ತು. ಇತ್ತೀಚಿನ ದಿನಗಳವರೆಗೂ ಇದು ಹೀಗೇ ಇತ್ತು. ಆದರೆ ಇದೀಗ ಸೋಷಿಯಲ್ ಮೀಡಿಯಾಗಳಲ್ಲಿ ಹರಿದಾಡ್ತಿರೋ ಗುಮಾನಿಗಳನ್ನು ಆಧರಿಸಿ ರಷ್ಯಾ ಭಾರತದ ಮೇಲೆ ಆರೋಪ ಹೊರಿಸಿರುವುದು ಬಹಳ ಕುತೂಹಲಕ್ಕೆ ಕಾರಣ ಆಗಿದೆ. Israel ಹಮಸ್ ಯುದ್ಧ ನಡೀತಾ ಇರೋ ಮಧ್ಯೆನೇ ಇದೀಗ ಲೆಬನಾನ್ನ ಹೆಜ್ಬುಲ್ಲಾ ಉಗ್ರ ಸಂಘಟನೆಯೊಂದಿಗೆ ಒಪ್ಪಂದ ಮಾಡಿಕೊಳ್ಳೋ ಸಾಧ್ಯತೆ ಇದೆ. ಹೀಗಂತ ಇಸ್ರೇಲಿ ರಕ್ಷಣಾ ಸಚಿವ ಯೋವ್ ಗಲಾಂಟ್ ಜನವರಿ 3ನೇ ತಾರೀಕು ನಡೆದ ಮೀಟಿಂಗ್ ಒಂದರಲ್ಲಿ ಹೇಳಿದ್ದಾರೆ. ನಾವೀಗ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿದ್ದೀವಿ, ರಾಜತಾಂತ್ರಿಕ ಒಪ್ಪಂದಕ್ಕೆ ನಮ್ಮ ಬಳಿ ಹೆಚ್ಚು ಟೈಮ್ ಇಲ್ಲ, ಆದರೂ ಕೂಡ ಇದನ್ನು ನಾವು ಪ್ರಿಫರ್ ಮಾಡ್ತೀವಿ ಅಂತ ಒಪ್ಪಂದಕ್ಕೆ ಕೈ ಹಾಕೋ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದಾರೆ. Somalia ಬಂದರು ಬಳಿ ಲೈಬೀರಿಯಾಗೆ ಹೋಗ್ತಾ ಇದ್ದ ಹಡಗೊಂದನ್ನ ಪೈರೇಟ್ಗಳು ಹೈಜಾಕ್ ಮಾಡಿದ್ದಾರೆ. MV LILA NORFOLK ಅನ್ನೋ ಈ ಹಡಗಲ್ಲಿ 15 ಭಾರತೀಯ ಮೂಲದ ಸಿಬ್ಬಂದಿ ಇದ್ದಾರೆ ಅಂತ ಹೇಳಲಾಗ್ತಾ ಇದೆ. ಗುರುವಾರ ಸಂಜೆ ಡಿಸ್ಟ್ರೆಸ್ ಕಾಲ್ ಬಂದ ಕೂಡಲೇ ಭಾರತದ ನೌಕಾಪಡೆಯ INS Chennai ಈ ನಾರ್ಫೋಕ್ ಹಡಗಿನ ನೆರವಿಗೆ ಧಾವಿಸಿ ಹೋಗಿದೆ. ಹಡಗಲ್ಲಿರೋ ಸಿಬ್ಬಂದಿಯೊಂದಿಗೆ ಸಂಪರ್ಕ ಸಾಧಿಸಲಾಗಿದೆ. ಅವರು ಹಡಗಿನಲ್ಲಿರೋ ಸೇಫ್ ಹೌಸ್ನಲ್ಲಿ ಸದ್ಯಕ್ಕೆ ಸೇಫ್ ಇದ್ದಾರೆ. ಸಿಚುವೇಶನ್ ಅನ್ನು ನಾವು ನಿರಂತರವಾಗಿ ಮಾನಿಟರ್ ಮಾಡ್ತಾ ಇದ್ದೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ. 103 ಅಮಾಯಕರ ಪ್ರಾಣವನ್ನ ಕಸಿದುಕೊಂಡಿರೋ Iran ನ ಸರಣಿ ಸ್ಫೋಟದಲ್ಲಿ ತಮ್ಮ ಕೈವಾಡ ಇದೆ ಅಂತ ಇದೀಗ IS ಉಗ್ರ ಸಂಘಟನೆ ಹೇಳಿಕೊಂಡಿದೆ. ಸ್ಫೋಟಕ್ಕೆ ನಾವೇ ಕಾರಣ ಅಂತ IS ಉಗ್ರ ಸಂಘಟನೆ ಜನವರಿ 4ನೇ ತಾರೀಕು ಓಪನ್ ಸ್ಟೇಟ್ಮೆಂಟ್ ಇಶ್ಯೂ ಮಾಡಿದೆ. ಇದರ ಪ್ರಕಾರ ಇಬ್ಬರು ಆತ್ಮಹತ್ಯಾ ದಾಳಿಕೋರರು ಅಥವಾ ಆತ್ಮಾಹುತಿ ದಾಳಿಕೋರರು Iran ಕಮಾಂಡರ್ ಕಾಸಿಂ ಸೊಲೆಮನಿ ಸಮಾಧಿ ಸ್ಥಳದಲ್ಲಿ ಸ್ಫೋಟಕಗಳನ್ನು ಇಟ್ಟು ಉಡಾಯಿಸಿದ್ದಾರೆ. ಇನ್ನು ಹಮಾಸ್ ಜೊತೆಗಿನ ಯುದ್ಧದಲ್ಲಿ Israel ಗೆ ಅಮೆರಿಕ ಬೆಂಬಲ ವಿರೋಧಿಸಿ AQ ಉಗ್ರ ಸಂಘಟನೆ ಘಟಾನುಘಟಿ ಅಮೆರಿಕನ್ ಉದ್ಯಮಿಗಳನ್ನು ತನ್ನ ಹಿಟ್ ಲಿಸ್ಟ್ಗೆ ಸೇರಿಸಿಕೊಂಡಿದೆ. ಎಲಾನ್ ಮಸ್ಕ್, ಬಿಲ್ ಗೇಟ್ಸ್ ಹಾಗೂ ಸತ್ಯ ನಾಡೆಲ್ಲಾರ ಹತ್ಯೆಗೆ ಟಾರ್ಗೆಟ್ ಮಾಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಕುರಿತ ಮೆಸೇಜ್ ಒಂದು ಉಗ್ರ ಸಂಘಟನೆಯ ಚಾಟ್ ರೂಮ್ನಲ್ಲಿ ರಿವೀಲ್ ಆಗಿದೆ. ಪಶ್ಚಿಮ ದೇಶಗಳಲ್ಲಿ ಮುಸ್ಲಿಮರನ್ನ ಪ್ರಚೋದಿಸೋಕೆ ಹಾಗೂ Israel ದಾಳಿಗೆ ಪ್ರತೀಕಾರವಾಗಿ ಈ ರೀತಿ ಪ್ಲಾನ್ ಮಾಡಿದ್ದಾರೆ ಅನ್ನೋ ಮಾಹಿತಿ ರಿಪೋರ್ಟ್ಸ್ ಬರ್ತಾ ಇದೆ. ಇನ್ನು ಅಮೆರಿಕ, ಬ್ರಿಟನ್, ಜಪಾನ್ ಸೇರಿದಂತೆ 12 ರಾಷ್ಟ್ರಗಳು ಕೆಂಪು ಸಮುದ್ರದಲ್ಲಿ ಹಡಗುಗಳ ಮೇಲಿನ ದಾಳಿ ನಿಲ್ಲಿಸೋಕೆ ಒಟ್ಟಾಗಿ ವಾರ್ನ್ ಮಾಡಿದ್ರು. ಹೌತಿಗಳು don't care ಅಂತ ಹೇಳಿದ್ದಾರೆ. ದಾಳಿ ಕಂಟಿನ್ಯೂ ಮಾಡಿದ್ರೆ ತಕ್ಕ ಪ್ರತಿಫಲವನ್ನ ಎದುರಿಸಬೇಕಾಗತ್ತೆ ಅಂತ 12 ದೇಶಗಳು ಜಾಯಿಂಟ್ ಸ್ಟೇಟ್ಮೆಂಟ್ ನೀಡಿದ್ವು. ಇದಕ್ಕೆ ಬಗ್ಗದ ಹೌತಿಗಳು ತಮ್ಮ ಕ್ಷಿಪಣಿ, ಡ್ರೋನ್ ಹಾಗೂ ಬೋಟ್ಗಳ ಮೂಲಕ ಕೆಂಪು ಸಮುದ್ರದಲ್ಲಿ ಓಡಾಡೋ ಹಡಗುಗಳ ಮೇಲೆ ದಾಳಿಯನ್ನ ಕಂಟಿನ್ಯೂ ಮಾಡಿದ್ದಾರೆ. ಅಲ್ಲದೆ ಇದುವರೆಗೆ ಕೆಂಪು ಸಮುದ್ರದಿಂದ ದಕ್ಷಿಣ ಭಾಗ ಮತ್ತು ಎಡೆನ್ ಕೊಲ್ಲಿಯಲ್ಲಿ ಸಾಗೋ ವಾಣಿಜ್ಯ ಹಡಗುಗಳ ಮೇಲೆ 25 ದಾಳಿಗಳಾಗಿವೆ. ಗುರುವಾರ ಹೌತಿ ಹಡಗೊಂದು ಯೆಮನ್ನಿಂದ 80 ಕಿಲೋಮೀಟರ್ ದೂರ ಕ್ರಮಿಸಿ ಕಮರ್ಷಿಯಲ್ ಹಡಗುಗಳು ಓಡಾಡೋ ಡೆನ್ಸ್ ಶಿಪ್ಪಿಂಗ್ ಲೈನ್ನಲ್ಲಿ ಸ್ಫೋಟಗೊಂಡಿದೆ. ಆದರೆ ಈ ಸ್ಫೋಟದಿಂದ ಬೇರೆ ಯಾವುದೇ ಹಡಗುಗಳಿಗೆ ಹಾನಿಯಾಗಿಲ್ಲ ಅಂತ ಅಮೆರಿಕ ಹೇಳಿದೆ. ಇನ್ನು ಹೌತಿಗಳು ಹಡಗುಗಳ ಮೇಲೆ ಅಟ್ಯಾಕ್ ಮಾಡೋಕೆ ಆಂಟಿಶಿಪ್ ಬ್ಯಾಲಿಸ್ಟಿಕ್ ಕ್ಷಿಪಣಿಗಳನ್ನು ಬಳಸಿದ್ದಾರೆ ಅನ್ನೋ ಸ್ಫೋಟಕ ವಿಚಾರ ಬೆಳಕಿಗೆ ಬಂದಿದೆ. ಈ ವಿಚಾರ ಯಾಕೆ ಸ್ಫೋಟಕ ಅಂತ ಹೇಳಿದ್ರೆ, ಇದೇ ಮೊದಲ ಬಾರಿಗೆ ದೇಶ ಅಥವಾ ಸಂಘಟನೆಯೊಂದು ಆಂಟಿಶಿಪ್ ಬ್ಯಾಲಿಸ್ಟಿಕ್ ಕ್ಷಿಪಣಿ ಅಥವಾ ASBM ಬಳಕೆ ಮಾಡಿದೆ. ಅಮೆರಿಕನ್ ನೇವಿ ಹಡಗುಗಳ ಸಮೀಪಕ್ಕೆ ಈ ಹೌತಿ ಕ್ಷಿಪಣಿಗಳು ಬಂದಿದ್ವು. ಅಮೆರಿಕ ಅವುಗಳನ್ನು ಹೊಡೆದುರುಳಿಸಿದೆ ಅಂತ ವಿಶ್ಲೇಷಣೆ ಮಾಡಲಾಗ್ತಿತ್ತು. ಇಲ್ಲಿವರೆಗೂ ಅಮೆರಿಕನ್ ನೇವಿ ಹಡಗುಗಳ ಪಕ್ಕಕ್ಕೆ ಹೌತಿ ಕ್ಷಿಪಣಿಗಳು ಬಂದು ಬಿದ್ವು ಅಥವಾ ಅಮೆರಿಕ ಅವುಗಳನ್ನು ಹೊಡೆದುರುಳಿಸ್ತು ಅಂತೆಲ್ಲ ಸುದ್ದಿ ಬರ್ತಾ ಇತ್ತು. ಆದರೆ ಈ ASBMಗಳು ವಾತಾವರಣದಿಂದ ಆಚೆಗೆ ಹೋಗಿ ಎಕ್ಸಿಟ್ ಆಗಿ ಭೂಮಿಯಿಂದ ಆಮೇಲೆ ವಾಪಸ್ ಬಂದು ಹಡಗಿನಿಂದ ಮೇಲಿಂದ ಬಂದು ಡಮ್ ಅಂತೇಳಿ ಹಡಗಿನ ಮೇಲೆ ಬಂದು ದಾಳಿ ಮಾಡುವ ಅಡ್ವಾನ್ಸ್ಡ್ ಕ್ಷಿಪಣಿಗಳು.
ಈವರೆಗೆ ಪರೀಕ್ಷೆಗಳು ನಡೆದಿದ್ವೇ ಹೊರತು ಯುದ್ಧಗಳಲ್ಲಿ ಬಳಕೆ ಆಗಿರಲಿಲ್ಲ. ಆದರೆ ಹೌತಿಗಳು ಇದೊಂದು ದೇಶನೂ ಅಲ್ಲ, ಇವರೊಂದು ಸರ್ಕಾರನೂ ಅಲ್ಲ, ರೆಬೆಲ್ ಗುಂಪು ಇವರು. ಇವ್ರ ಕೈಗೆ ಈ ಅತ್ಯಾಧುನಿಕ ಶಸ್ತ್ರಾಸ್ತ್ರವನ್ನು ಈ ಕಿತಾಪತಿ Iran ಕೊಟ್ಟಿದೆ. ಆ ಹೌತಿಗಳು ಅದನ್ನು ಈಗ ಕೆಂಪು ಸಮುದ್ರದಲ್ಲಿ ಬಳಸೋಕೆ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಚೀನಾ ಕಡೆ ವಾಲ್ತಾ ಇದ್ದ Nepal ವನ್ನು ಇದೀಗ ಭಾರತ ತನ್ನ ಕಡೆಗೆ ಸೆಳೆಯೋ ಪ್ರಯತ್ನವನ್ನ ಮಾಡಿ ಚೀನಾಗೆ ಪೈಪೋಟಿಯನ್ನು ಕೊಟ್ಟಿದೆ. 2 ದಿನಗಳ ಕಾಲ Nepal ಭೇಟಿಯಲ್ಲಿರುವ ವಿದೇಶಾಂಗ ಸಚಿವ S Jaishankar ಜನವರಿ 4ನೇ ತಾರೀಕು ಅಲ್ಲಿನ ಪ್ರಧಾನಿ ಮತ್ತು ಅಧ್ಯಕ್ಷರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಈ ವೇಳೆ Nepal ದ ಜೊತೆಗೆ 4 ಪ್ರಮುಖ ಒಪ್ಪಂದಗಳನ್ನು ಮಾಡಿಕೊಂಡಿದ್ದಾರೆ. ಇವುಗಳ ಪೈಕಿ ಪ್ರಮುಖವಾಗಿ 10 ವರ್ಷಗಳ ಕಾಲ Nepal ದಿಂದ 10,000 ಮೆಗಾವ್ಯಾಟ್ಸ್ ವಿದ್ಯುತ್ ವಿನಿಮಯ ಒಪ್ಪಂದಕ್ಕೆ ಸೈನ್ ಮಾಡಲಾಗಿದೆ. ಇದರೊಂದಿಗೆ Nepal ದ ಸ್ಯಾಟಲೈಟ್ಗಳ ಲಾಂಚ್, ಸಮುದಾಯ ಅಭಿವೃದ್ಧಿ ಯೋಜನೆಗಳಿಗೆ ಬೆಂಬಲ ಮತ್ತು Nepal ದ ನವೀಕರಿಸಬಹುದಾದ ಶಕ್ತಿಯ ಅಭಿವೃದ್ಧಿಗೆ ರಿನ್ಯೂವಬಲ್ ಎನರ್ಜಿ ಡೆವಲಪ್ಮೆಂಟ್ಗೆ ಬೆಂಬಲ ಕೊಡೋ ಒಪ್ಪಂದಗಳಿಗೂ ಸೈನ್ ಹಾಕಲಾಗಿದೆ. ಸದ್ಯ ಭಾರತ Nepal ನಡುವೆ ಸೈನ್ ಮಾಡಲಾದ ಒಪ್ಪಂದಗಳಿಂದ ಚೀನಾಗೆ ಭಾರಿ ಪೆಟ್ಟು ಬಿದ್ದಿದೆ. China Belt and Road Initiative ಮೂಲಕ Nepal ವನ್ನು ಕೂಡ ಸಾಲ ಕೊಟ್ಟು ಕೊಟ್ಟು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ ಮಾಡ್ತೀವಿ ಅಂತ ಹೇಳಿ ಏರ್ಪೋರ್ಟ್, ಹೈವೇ ಎಲ್ಲ ಮಾಡಿ, ಟ್ರೈನ್ ನೆಟ್ವರ್ಕ್ ಎಲ್ಲ ಮಾಡಿ ಆಮೇಲೆ ಕುತ್ತಿಗೆ ಹೆಚ್ಚಕ್ಕೆ ಟ್ರೈ ಮಾಡ್ತಾ ಇತ್ತು. ಈ ನಡುವೆ ಭಾರತ ಕೂಡ ಕಾಂಪೀಟ್ ಮಾಡ್ತಾ ಇದೆ. ಅದರಲ್ಲೂ ಕೂಡ ಇತ್ತೀಚೆಗೆ ಚೀನಾ ಕಣ್ಣು Nepal ದ ಹೈಡ್ರೋ ಪವರ್ ಸೆಕ್ಟರ್ ಮೇಲೆ ಬಿದ್ದಿತ್ತು. ಆದರೆ ಚೀನಾ ಇಟ್ಟ ಗುರಿಗೆ ಈಗ ಭಾರತ ಅಡ್ಡಿಯಾಗಿ ನಿಂತ್ಕೊಂಡಿದೆ. Nepal ಜೊತೆ 10 ವರ್ಷಗಳ ಕಾಲ ಹೈಡ್ರೋ ಎಲೆಕ್ಟ್ರಿಸಿಟಿ ಒಪ್ಪಂದವನ್ನು ಭಾರತ ಮಾಡಿಕೊಂಡಿದೆ. ಇನ್ನು ಈ ಭೇಟಿ ಬಗ್ಗೆ ಮಾತನಾಡಿರುವ ಜೈಶಂಕರ್, ಭಾರತ Nepal ದ ಸ್ನೇಹ ಬಹಳ ಯೂನಿಕ್ ಆಗಿದೆ, ಉಭಯ ದೇಶಗಳ ಪಾರ್ಟ್ನರ್ಶಿಪ್ ದಿನ ಕಳೆದಂತೆ ಇನ್ನಷ್ಟು ಡೀಪ್ ಆಗ್ತಿದೆ, ಸ್ಟ್ರಾಂಗ್ ಆಗ್ತಿದೆ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಮಹತ್ವದ ಬೆಳವಣಿಗೆಯಲ್ಲಿ ಅಫ್ಘಾನ್ ಮಿಲಿಟರಿಯ ಇಂಟೆಲಿಜೆನ್ಸಿ ಉಪನಾಯಕ ತಾಲಿಬಾನ್ನ ಹಾಜಿ ಮುಲ್ಲಾ ಶೆರೀನ್ Pakistan ಕ್ಕೆ ಭೇಟಿ ನೀಡಿದ್ದಾರೆ. ಅಲ್ಲದೆ ಪಾಕ್ ಹಂಗಾಮಿ ವಿದೇಶಾಂಗ ಸಚಿವ ಜಲೀಲ್ ಅಬ್ಬಾಸ್ ಜಿಲಾನಿಯೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಅಫ್ಘಾನಿಸ್ತಾನ್ Pakistan ದೇಶಗಳ ನಡುವಿನ ಭಯೋತ್ಪಾದನೆಯ ಬಿಕ್ಕಟ್ಟಿನ ಮಧ್ಯೆ ಶಾಂತಿ ಸುಭದ್ರತೆ ಕಾಪಾಡೋ ಕುರಿತು ಉಭಯ ನಾಯಕರು ಡಿಸ್ಕಸ್ ಮಾಡಿದ್ದಾರೆ. ಈ ವೇಳೆ ಅಫ್ಘಾನಿಸ್ತಾನ್ ಜೊತೆ ಪ್ರಾದೇಶಿಕ ವ್ಯಾಪಾರ ಹಾಗೂ ಪ್ರಯೋಜನಕಾರಿ ಒಪ್ಪಂದಕ್ಕೆ ನಾವು ಕಮಿಟ್ ಆಗಿದ್ದೀವಿ ಅಂತ ಜಿಲಾನಿ ಅಭಯ ಹಸ್ತವನ್ನು ನೀಡಿದ್ದಾರೆ. ಉಭಯ ದೇಶಗಳ ಮಧ್ಯೆ ಇರೋ ಸಮಸ್ಯೆಗಳನ್ನು ಬಗೆಹರಿಸುವ ಬಗ್ಗೆ ಕೂಡ ಜಿಲಾನಿ ಶೆರೀನ್ ಚರ್ಚೆ ಮಾಡಿದ್ದಾರೆ. ಅಂದಹಾಗೆ ಹಲವು ತಿಂಗಳುಗಳ ನಂತರ ಅಫ್ಘಾನ್ ನಾಯಕರೊಬ್ಬರ ಪಾಕ್ ಭೇಟಿ ತೀವ್ರ ಕುತೂಹಲ ಮೂಡಿಸಿದೆ. ಸೌರಮಂಡಲದ ಬಾಹ್ಯ ಗ್ರಹಗಳಾದ ಯುರೇನಸ್ ಹಾಗೂ ನೆಪ್ಚೂನ್ ಆಲ್ಮೋಸ್ಟ್ ಒಂದೇ ಬಣ್ಣವನ್ನು ಹೊಂದಿವೆ ಅಂತ ಹೊಸ ರಿಸರ್ಚ್ ಇಂದ ಈಗ ಹೇಳ್ತಾ ಇದ್ದಾರೆ. ಎರಡು ಗ್ರಹಗಳು ತಿಳಿ ನೀಲಿ ಬಣ್ಣದಲ್ಲಿದ್ದು ದೂರದಲ್ಲಿರೋ ನೆಪ್ಚೂನ್ ಒಂಚೂರು ಜಾಸ್ತಿ ನೀಲಿ ಇದೆ ಅಂತ ವಿಜ್ಞಾನಿಗಳು ಹೇಳಿದ್ದಾರೆ. ಯುರೇನಸ್ ಸಪ್ಪೆ ಸಪ್ಪೆಯಾಗಿ ನೀರಸವಾಗಿ ಕಾಣುತ್ತೆ, ಆದರೆ ನೆಪ್ಚೂನ್ ಕ್ಲೀನ್ ಆಗಿ ತೊಳೆದಂತೆ ಸುಂದರವಾಗಿ ಕಾಣುತ್ತೆ ಅಂತ ಹೇಳಿದ್ದಾರೆ. ಅಂದಹಾಗೆ ಎರಡು ಗ್ರಹಗಳನ್ನ ಐಸ್ ಜೈಂಟ್ಸ್ ಅಂತ ಕರೀತಾರೆ. ಯಾಕಂದ್ರೆ ಇವು ಸಂಪೂರ್ಣವಾಗಿ ಐಸಿಂದ ರೂಪುಗೊಂಡಿವೆ. ಇವುಗಳ ಹೊರಪದರದಲ್ಲಿ ಹೆಚ್ಚಿನ ಪ್ರಮಾಣದ ಮೀಥೇನ್ ಇರೋದ್ರಿಂದ ಇವು ನೀಲಿ ಬಣ್ಣದಲ್ಲಿ ಕಾಣುತ್ತೆ. ಈ ಮೊದಲು ನೆಪ್ಚೂನ್ ಭೂಮಿ ತರ ಅತಿ ಹೆಚ್ಚಿನ ನೀಲಿ ಬಣ್ಣ ಇರೋ ತರ ಗೋಚರ ಆಗಿತ್ತು. ನಾಸಾದ ವಾಯೇಜರ್ 2 ಹಾಗೂ ಹಬಲ್ ಟೆಲಿಸ್ಕೋಪ್ಗಳು ಚಿತ್ರವನ್ನು ತೆಗೆದುಕಳಿಸಿದಾಗ ಈ ಗ್ರಹ ಭೂಮಿಯಂತೆ ಕಡುನೀಲಿ ಬಣ್ಣದಲ್ಲಿದೆ ಅಂತ ತಿಳಿದಿತ್ತು. ಆದರೆ ಇದೀಗ ಈ ಫೋಟೋಗಳನ್ನ ಪ್ರಾಸೆಸ್ ಮಾಡಿ ಕಲರ್ ಕರೆಕ್ಷನ್ ಮಾಡಿದ್ಮೇಲೆ ಯುರೇನಸ್ ತರನೇ ತಿಳಿ ನೀಲಿ ಬಣ್ಣ ಇರೋದು ಅಂಥೇಳಿ ತಜ್ಞರು ಹೇಳ್ತಾ ಇದ್ದಾರೆ.
ಸೊ ಈ ರಿಸರ್ಚ್ ಮಾಡಿರೋರು ನೆಪ್ಚೂನ್ ಮೇಲೆ ಒಂದು ಪ್ರೋಬನ್ನು ಡ್ರಾಪ್ ಮಾಡಬೇಕು, ಆ ಮೂಲಕ ಗ್ರಹದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಇನ್ನಷ್ಟು ತಿಳ್ಕೋಬೇಕು ಅಂತ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಇತ್ತೀಚೆಗೆ ಅಮೆರಿಕದಲ್ಲಿರೋ, ಕೆನಡಾದಲ್ಲಿರೋ, ಆಸ್ಟ್ರೇಲಿಯಾದಲ್ಲಿರೋ, ಬ್ರಿಟನ್ನಲ್ಲಿರೋ ಹಿಂದೂ ದೇಗುಲಗಳ ಮೇಲೆ ಟಾರ್ಗೆಟ್ ಮಾಡೋದನ್ನು ಖಲಿಸ್ತಾನಿ ಪುಂಡರು ಜಾಸ್ತಿ ಮಾಡಿದ್ದಾರೆ. ಈಗ ಅಮೆರಿಕದ ಕ್ಯಾಲಿಫೋರ್ನಿಯಾದ ಶೆರ್ವಾಲಿ ದೇವಸ್ಥಾನದ ಗೋಡೆಗಳ ಮೇಲೆ ಗ್ರಾಫಿಟಿ ಅಂದರೆ ಬಣ್ಣದ ಸ್ಪ್ರೇಗಳನ್ನು ಬಳಸಿ ವಿರೂಪಗೊಳಿಸಿದ್ದಾರೆ. ಹೀಗಂತ ಹಿಂದೂ ಅಮೆರಿಕನ್ ಫೌಂಡೇಶನ್ ಮಾಹಿತಿ ನೀಡಿದೆ. ಡಿಸೆಂಬರ್ 23ನೇ ತಾರೀಕು ಇದೇ ರೀತಿ ಖಲಿಸ್ತಾನಿ ಬೆಂಬಲಿಗರು ಅಲ್ಲಿನ ಸ್ವಾಮಿನಾರಾಯಣ್ ದೇವಸ್ಥಾನದ ಗೋಡೆಯನ್ನು ವಿರೂಪಗೊಳಿಸಿದರು. ಇದೀಗ ಮತ್ತೊಂದು ಹಿಂದೂ ದೇವಸ್ಥಾನವನ್ನು ಟಾರ್ಗೆಟ್ ಮಾಡಿದ್ದಾರೆ. ಕುಖ್ಯಾತ ಅಮೆರಿಕನ್ ಲೈಂಗಿಕ ಅಪರಾಧಿ ಲೇಟ್ Jeffrey Epstein ಬಗ್ಗೆ ಲೇಖನ ಪ್ರಕಟಿಸದಂತೆ ಮಾಜಿ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಬೆದರಿಕೆ ಹಾಕಿದ್ರು ಅನ್ನೋ ವಿಚಾರ ಬೆಳಕಿಗೆ ಬಂದಿದೆ. ಅಮೆರಿಕದ ವ್ಯಾನಿಟಿ ಫೇರ್ ಮ್ಯಾಗಝಿನ್ಗೆ ಕ್ಲಿಂಟನ್ ಬೆದರಿಕೆ ಹಾಕಿದ್ರು ಅಂತ ನ್ಯೂಯಾರ್ಕ್ ಕೋರ್ಟ್ ಹೇಳಿದೆ. Jeffrey Epstein ವ್ಯಭಿಚಾರಕ್ಕೆ ದೂಡಲ್ಪಟ್ಟಿದ್ದ ವರ್ಜೀನಿಯಾ ಜ್ಯೂಫ್ರಿ ಅನ್ನೋ ಮಹಿಳೆ ತಮ್ಮ ಇಮೇಲ್ನಲ್ಲಿ ಈ ಬಗ್ಗೆ ಬರ್ಕೊಂಡಿದ್ರು ಅಂತ ಕೋರ್ಟ್ ದೃಢಪಡಿಸಿದೆ. Jeffrey Epstein ವ್ಯಭಿಚಾರ ಕೇಸ್ನ ವಿಚಾರಣೆ ವೇಳೆ ಬುಧವಾರ ಈ ವಿಚಾರ ಹೊರಗೆ ಬಂದಿದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಜಗತ್ತಿನ ಸುತ್ತಾಟ. ಮತ್ತೆ ಮತ್ತೆ ಭೇಟಿಯಾಗ್ತಿರೋಣ. ನಮಸ್ತೆ ಸ್ನೇಹಿತರೆ. ಶುರುವಾಗಿದೆ MM ಗೋಲ್ಡ್ ಮೆಂಬರ್ಶಿಪ್ ಪ್ರೋಗ್ರಾಮ್. ಏನಿರುತ್ತೆ ಇದರಲ್ಲಿ? ನಿಮ್ಮ ಬುದ್ಧಿಶಕ್ತಿ ತಿಳುವಳಿಕೆ ಹೆಚ್ಚಿಸೋ ಕರೆಂಟ್ ಪವರ್ ಹೆಸರಿನ ವಿಶೇಷ ಕರೆಂಟ್ ಅಫೇರ್ಸ್ ಪ್ರೋಗ್ರಾಮ್ MM ಗೋಲ್ಡ್ ಮೆಂಬರ್ಸ್ಗೆ ಮಾತ್ರ ಆಕ್ಸೆಸ್ ಇರುತ್ತೆ. ಜೊತೆಗೆ ಇತಿಹಾಸ ದರ್ಶನ ಹಾಗೂ ಆಯ್ದ ಫ್ರೀ ಸ್ಪೀಚ್ ಎಪಿಸೋಡ್ಗಳಿಗೆ ಅರ್ಲಿ ಆಕ್ಸೆಸ್ ಸಿಗುತ್ತೆ. ಅಂದ್ರೆ ನೀವು ಬೇರೆಯವರಿಗಿಂತ ಒಂದಿನ ಮೊದಲೇ ಈ ವಿಡಿಯೋಸ್ ನೋಡ್ಬೋದು. ಮೆಂಬರ್ಸ್ ಓನ್ಲಿ ಪೋಲ್ಗಳಲ್ಲಿ ನಿಮ್ಮ ಒಪಿನಿಯನ್, ಅಭಿಪ್ರಾಯಗಳನ್ನ ಹೇಳ್ಬೋದು. ಜೊತೆಗೆ ನೀವು ನಮ್ಮ ಗೋಲ್ಡ್ ಮೆಂಬರ್ಸ್ ಆಗಿರೋ ಕಾರಣ ನಮ್ಮ ಪ್ರೋಗ್ರಾಮ್ಗಳಿಗೆ ಸಂಬಂಧಪಟ್ಟ ಹಾಗೆ ಕಾಲ ಕಾಲಕ್ಕೆ ನಿಮ್ಮ ಸಲಹೆ ಪಡಿತಾ ಇರ್ತೀವಿ. ಹಾಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಕಾಮೆಂಟ್ಸ್ ಹೈಲೈಟ್ ಆಗುತ್ತೆ. ನಿಮ್ಮ ಹೆಸರಿನ ಮುಂದೆ ಮೆಂಬರ್ಶಿಪ್ ಬ್ಯಾಡ್ಜ್ ಬರುತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ನಿಮ್ಮ ಬೆಂಬಲ ಕೊಟ್ಟ ಹಾಗಾಗತ್ತೆ. ನೀವು MM ಗೋಲ್ಡ್ ಮೆಂಬರ್ ಆಗಬೇಕು ಅಂದ್ರೆ, ಈ ವಿಶೇಷ ಸಂಬಂಧವನ್ನ ಹೊಂದಬೇಕು ಅಂದ್ರೆ ಏನ್ ಮಾಡಬೇಕು? Masth Magaa ಯೂಟ್ಯೂಬ್ ಚಾನೆಲ್ನಲ್ಲಿ ಜಾಯಿನ್ ಬಟನ್ ಒತ್ತಬೇಕು. ತಿಂಗಳಿಗೆ ಬರೀ 159 ರೂಪಾಯಿಗೆ ನೀವು ಮಸ್ತ್ ಮಗಾದ ವಿಶೇಷ ವೀಕ್ಷಕರಾಗ್ಬೋದು, ಗೋಲ್ಡ್ ಮೆಂಬರ್ ಆಗ್ಬೋದು.